ಬಹುಶಃ ಇಂಥದ್ದೊಂದು ಅಪರೂಪದ ಶಾಸನವನ್ನು ನೀವು ದೇಶದಲ್ಲಿ ಎಲ್ಲಿಯೂ ಕಾಣಲಾರಿರಿ. ಅಂಥ ಅಪರೂಪದ ಶಾಸನ ಇದು. ಚಾಮರಾಜೇಶ್ವರ ದೇವಸ್ಥಾನ ಚಾಮರಾಜನಗರದಲ್ಲಿರ್ತಕ್ಕಂಥ ಶಾಸನ, ಮೂರನೇ ಕೃಷ್ಣರಾಜ ಒಡೆಯರು ಹಾಕಿಸಿರ್ತಕ್ಕಂಥ ಶಾಸನ. ಶಾಸನ ಹಾಕಿಸಿದ ದೊರೆಯ ಸಿಗ್ನೇಚರ್ ಸಹ ನೀವು ಇಲ್ಲಿ ನೋಡ್ಬೋದು. ನೋಡಿ ಇಲ್ಲಿ ತೋರಿಸಿ ಬ್ರಿಜೇಶ್, ಇಲ್ಲಿ ಮೂರನೇ ಕೃಷ್ಣರಾಜ ಒಡೆಯರ್ ಸಿಗ್ನೇಚರ್ ಇದೇ ಥರ ಇತ್ತು, ಅದೇ ಥರ ಈ ಶಿಲ್ಪಿ ಕೆತ್ತಿದ್ದಾನೆ. ಇದೇ ಮೂರನೇ ಕೃಷ್ಣರಾಜ ಒಡೆಯರ್ ಸಿಗ್ನೇಚರು, ಮಹಾರಾಜರ ಸಿಗ್ನೇಚರ್ ಇರತಕ್ಕಂಥ ಅತ್ಯಪರೂಪದ ಶಾಸನ ಇದು. ಇನ್ನೂ ಒಂದು ವಿಶೇಷ ಇದೆ ಇದರಲ್ಲಿ. ಈ ಶಾಸನದಲ್ಲಿ ಇದು ಈ ಸ್ವಾಮಿಯ ದೇವಸ್ಥಾನವನ್ನು ಕಟ್ಟಿಸಿ ಹದಿನಾರು ಹಳ್ಳಿಗಳನ್ನು ಉಂಬಳಿಯಾಗಿ ಕೊಟ್ಟು ಎಲ್ಲ ಮಾಡಿದ್ದೀವಿ ಅಂತ ಬರೆದ ಮೇಲೆ ಕೊನೆಯಲ್ಲಿ ಒಂದು ಶ್ಲೋಕ ಇದೆ. ಆ ಶ್ಲೋಕವನ್ನು ಕೇಳಿದ್ರೆ ನೀವು ಕರಗೋಗ್ಬಿಡ್ತೀರಾ. ಮೂರನೇ ಕೃಷ್ಣರಾಜ ಒಡೆಯರ ಭಕ್ತಿಗೆ ನೀವು ಬೆಚ್ಚಿ ಬೆರಗಾಗ್ಬಿಡ್ತೀರಾ. ಆ ಶ್ಲೋಕ ಏನು, ಅದರ ಅರ್ಥ ಏನು ಅಂತ ಅರ್ಚಕರನ್ನ ಕೇಳೋಣ.
ಹ್ಞೂ ಇದು ಮೈಸೂರು ಮಹಾರಾಜರು ಮಾಡಿಸಿರ್ತಕ್ಕಂಥ ಶಿಲಾಶಾಸನ ದೇವಸ್ಥಾನಕ್ಕೆ. ಇಲ್ಲಿ ನಾವು ಕಾಣ್ಬೋದು ಅವರ ಮನೆ ದೇವತೆ ಆಗಿರ್ತಕ್ಕಂಥ ಚಾಮುಂಡೇಶ್ವರಿ ಇದು. ಅದು ಸೂರ್ಯ ಚಂದ್ರ ಅಂತ ಹೇಳಿ, ಅಂದರೆ ಸೂರ್ಯ ಚಂದ್ರರು ಕೂಡ ಅವರ ಸೇವೆ ಇರ್ತಕ್ಕಂಥದ್ದು. ಇದು ಶ್ರೀ ಯದುರಾಜರು ಅಂತಕ್ಕಂಥದ್ದು, ಅಂದರೆ ಯದುಗಿರಿಯ ವಂಶಸ್ಥರು ಮಾಡಿರ್ತಕ್ಕಂಥದ್ದು ಇದು ಲಾಂಛನ. ಅದೇ ರೀತಿ ನಾವು ನೋಡ್ಕೊಂಬಂದರೆ ದೇವಸ್ಥಾನ ಇತಿಹಾಸದಲ್ಲಿ ಮಹಾರಾಜರು ಬರ್ಸಿರ್ತಕ್ಕಂಥ ಈ ಕಡೆ ಲೈನ್ ಮಾತ್ರ ಭಾಳ ಅತ್ಯಂತ ವಿಶೇಷವಾಗಿರ್ತಕ್ಕಂಥ ಜಾಗ ಇದು. ನೋಡಿ ಇಲ್ಲಿ ಮಧ್ವಂಶಜಾಹ ಪರಮಹೀಪತಿ ವಂಶಜಾಯೋ ಯೇ ಭೂಮಿಪಾಹ ಸತತ ಮುಜ್ವಲ ಧರ್ಮಚಿತ್ತಾಹ ಮದ್ಧರ್ಮಮೇವ ಸತತಂ ಪರಿಪಾಲಯಂತಿ ತತ್ಪಾದ ಪದ್ಮಯುಗಳಂ ಶಿರಸಾ ನಮಾಮಿ ಅಂತಕ್ಕಂಥ ವಚನ ಬರೆಸಿ ಇಲ್ಲಿ ವಿಶೇಷ ಅವರ ಒಂದು ಹಸ್ತಾಕ್ಷರ ಇಲ್ಲಿ ಮಾಡಿರ್ತಕ್ಕಂಥದ್ದು, ಕ್ಷ ಮುಮ್ಮಡಿ ಕ್ಷಣ ಜೋಡಿರ್ತಕ್ಕಂಥದ್ದು. ಅದೇ ಅರ್ಥ ವಿಶೇಷವಾಗಿ ಅರ್ಥ ಅಂದರೆ ಮಧ್ವಂಶಜಾಹ ಅಂದರೆ ಮಹಾರಾಜು ಮಾಡಿರ್ತಕ್ಕಂಥ ಅವರ ವಂಶದವರೇ ಆಗಿರಲಿ ಅಥವಾ ಅವರ ಕೈ ತಪ್ಪಿ ಪರಮಹೀಪತಿ ವಂಶಜಾಯೋ ಬೇರೆ ರಾಜರ ಕೈ ಹೊಟ್ಟೋಗಿದ್ರೂ ಪರವಾಗಿಲ್ಲ, ಅಥವಾ ಈ ಭೂಮಿಯನ್ನು ಯಾರು ಪಾಲನೆ ಮಾಡ್ತಾರೆ ಆಡಳಿತ ಮಾಡ್ತಾರೆ ಮಧ್ಧರ್ಮ ಅಂದರೆ ಏ ಭೂಮಿ ಪಾಹ ಅಂತ, ಅಂದರೆ ಈ ಭೂಮಿಯನ್ನು ಯಾರು ಆಡಳಿತ ನಡೆಸ್ತಾರೆ ಅವರಾರು ಆಗಲಿ, ಮದ್ಧರ್ಮಮೇವ ನಾನು ಮಾಡಿರ್ತಕ್ಕಂಥ ಈ ಧರ್ಮ ಒಂದು ಕಾರ್ಯವನ್ನು ಯಾರು ಸತತಂ ಪರಿಪಾಲಯಂತಿ ಪಾಲನೆ ಮಾಡ್ಕೊಂಬರ್ತಾರೋ ಅವರ ಪಾದ ಪದ್ಮನಿ ಶಿರಸ ನಮಸ್ಕಾರ ಮಾಡ್ತೀನಿ ಅಂತಕ್ಕಂಥ ವಿಶೇಷ ವಚನ ಅದು.
ಅದರ ಅರ್ಥ ಏನು? ಹ್ಮ್ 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 ಬಾ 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 ಬಾ.
ಅಂತ ಚಕ್ರವರ್ತಿನೇ ಆಗಿರ್ಬೇಕಂತ ಇರ್ಬೇಕಾದ್ರೆ ಇನ್ನು ಬಾಕಿಯವರು ಹೇಗಿರಬೇಕು ಅಂತ ನಾವು ಯೋಚನೆ ಮಾಡಬೇಕಾಗಿರ್ತಕ್ಕಂಥ ವಿಚಾರ.
ಹ್ಮ್ ಅಲ್ವೇ?
ಅಂದ ಮಹಾರಾಜರು ಸುಮಾರು ಹದಿಮೂರು ಗ್ರಾಮ ಕೊಟ್ಟಿದ್ದಾರೆ.
ಹ್ಮ್
ಅಲ್ಲದೆ ದೇವಸ್ಥಾನಕ್ಕೆ ಚಿನ್ನ ಬೆಳ್ಳಿ ರಥಾದಿಗಳು ಒತ್ತರು ಗೋಪುರಾದಿಗಳು ಎಲ್ಲ ಮಾಡಿಸ್ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಅದನ್ನು ಮುಂದಿನ ಪೀಳಿಗೆಗೆ ನಾವು ಉಳಿಸಿ ಬೆಳೆಸ್ತಕ್ಕಂಥ ಕರ್ತವ್ಯ ಆಗಬೇಕು ಅಂತಕ್ಕಂಥ ಉದ್ದೇಶ.
ಕೇ
ಮೊದಲನೇ ಮುಖ್ಯಾಂಶ ಅಂತಂದರೆ ಈ ದೇವಸ್ಥಾನಕ್ಕೆ ಕೊಟ್ಟಿರ್ತಕ್ಕಂಥ ಹದಿಮೂರು ಗ್ರಾಮಗಳು ನಮ್ಮ ದೇವಸ್ಥಾನಕ್ಕೆ ಅದಕ್ಕೆ ಉತ್ಪತ್ತಿಗೆ ಬರ್ತಕ್ಕಂಥದ್ದೆಲ್ಲ ದೇವಸ್ಥಾನಕ್ಕೆ ವಿನಿಯೋಗ ಆಗಬೇಕು ಅಂತ ಮಹಾರಾಜರು ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಅವರ ಒಂದು ವಾಕ್ಯ ಸದ್ವಿನಿಯೋಗ ಆದರೆ ಈ ದೇವಸ್ಥಾನ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಇದೆ ಅಂತಕ್ಕಂಥದ್ದು ನಮ್ಮ ವಿಚಾರ.
ಕೇಳಿದ್ರಲ್ಲ ಸ್ನೇಹಿತರೆ, ಮಹಾರಾಜರೇ ಖುದ್ದು ಮಹಾರಾಜರಾದಂಥ ಮೂರನೇ ಕೃಷ್ಣರಾಜ ಒಡೆಯರು ಯಾರು ಈ ದೇವಸ್ಥಾನವನ್ನು ಮುಂದೆ ಸೇವೆ ಮಾಡ್ಕೊಂಡು ಹೋಗ್ತಾರೋ ಅವರ ಕಾಲಿಗೆ ನಮಸ್ಕಾರ ಮಾಡ್ತೀನಿ ನಾನು ಅಂತ ಹೇಳಬೇಕಾದ್ರೆ ಮಹಾರಾಜರು ಎಂಥ ಹಂಬಲ್ನೆಸ್ ಇತ್ತು, ಎಂಥ ಸಿಂಪ್ಲಿಸಿಟಿ ಇತ್ತು, ಅವರು ಹೇಗೆ ಸರಳವಾಗಿ ಬದುಕಿದ್ರು, ಎಷ್ಟು ಭಕ್ತಾಗ್ರೇಸರರಾಗಿದ್ದರು ಅನ್ನೋಂಥದ್ದನ್ನು ಈ ಶಾಸನದ ಮೂಲಕ ತಿಳ್ಕೊಬೋದು. ಧನ್ಯವಾದಗಳು ಸ್ವಾಮಿ, ಧನ್ಯವಾದ.
ನಮಸ್ಕಾರ ನಮಸ್ಕಾರ.
ಕೇಳಿದ್ರಲ್ಲ ಸ್ನೇಹಿತರೆ, ಯಾವುದೇ ಭಕ್ತನಾಗಲಿ ಈ ದೇವಸ್ಥಾನವನ್ನು, ಚಾಮರಾಜೇಶ್ವರ ದೇವರನ್ನು ಭಕ್ತಿಯಿಂದ ಸೇವೆ ಮಾಡ್ಕೊಂಡು ಹೋಗ್ತಾನೋ ಅವನ ಕಾಲಿಗೆ ನಾನು ನಮಸ್ಕಾರ ಮಾಡ್ತೀನಿ ಅಂತ ಖುದ್ದು ಮೈಸೂರಿನ ದೊರೆ ಮೂರನೇ ಕೃಷ್ಣರಾಜ ಒಡೆಯರು ಹೇಳಿದ್ದಾರೆ. ಅಂದರೆ ಅವರೆಂಥ ಭಕ್ತಾಗ್ರೇಸರ ಚಕ್ರವರ್ತಿ ಇರ್ಬೇಕ್ರಿ, ಎಂಥ ಹಂಬಲ್ನೆಸ್ ಇರ್ಬೇಕು ನಮ್ಮ ಮೈಸೂರು ಮಹಾರಾಜರುಗಳಲ್ಲಿ ಅನ್ನೋದಕ್ಕೆ ಮೂರನೇ ಕೃಷ್ಣರಾಜ ಒಡೆಯರೇ ಸಾಕ್ಷಿ. ಮೈಸೂರು ಮಹಾರಾಜರ ಒಳಗೆ ಹತ್ತು ಸಾವಿರ ಕಾರಣದಲ್ಲಿ ಈ ಶಾಸನವು ಒಂದು ಕಾರಣ. ಚಾಮರಾಜೇಶ್ವರ ದೇವಸ್ಥಾನಕ್ಕೆ ಬಂದಾಗ ಈ ಶಾಸನವನ್ನು ನೋಡಿ ಇದಕ್ಕೆ ಒಂದು ನಮಸ್ಕಾರ ಮಾಡೋದನ್ನು ಮರಿಬೇಡಿ.